ಹೇಳತ್ತೋದಿ ಬೇಡ ಮಾತು ಅಂತಿದ್ದಲ್ಲಿ ಅದೆಲ್ಲ ಮಾತಾಡ್ತೀನಿ ನಾನು ಅವರ ಕಾಣಿಕೆ ಏನು ಅನ್ನೋದನ್ನು ರಾಜ್ಯಕ್ಕೆ ಗೊತ್ತಿದೆ ನಮ್ಗೆ ಯಾವ ರೀತಿ ಮಾರ್ಗದರ್ಶನ ಕೊಡ್ತೀರಿ ಅಂತ ನಮ್ಮ ಬದುಕಿನ ಬದಲಾವಣೆನೆ ನಿಮ್ಗೆಲ್ಲ ಕಾಣ್ತಾ ಇದೆ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಮಾಡಿದಂತ ಒಂದಷ್ಟು ಸಾಧನೆ ಅಂತ ಸಾಧನೆ ನಾನು ಏನು ಹೇಳಲಿ ಸಾಧನೆ ಎಲ್ಲ ನಿಮ್ ಕಣ್ಣಲ್ಲೇ ಇದೆ ವಿಕಾಸ ಸೌಧ ಅಂದ್ರೆ ರಾಜ್ಯಕ್ಕೆ ವಿಕಾಸ ಆಗಲಿ ಅಂತೇಳಿ ವಿಕಾಸ ಸೌಧ ಉದ್ಯೋಗ ಸೌಧ ಅಂತಂದರೆ ಎಲ್ಲರಿಗೂ ಉದ್ಯೋಗ ಸಿಗಲಿ ಅಂತ ಉದ್ಯೋಗ ಸೌಧ ಅವರು ಕೊಡಿ ಕುಟಾಣಿ ಮಕ್ಕಳಿಂದ ಹಿಡಿಸೋದು ಬಿಸಿ ಊಟ ಕಾರ್ಯಕ್ರಮದಿಂದ ಹೇಳ್ತಾರೆ ರಾಜ್ಯಕ್ಕೆ ಒಂದು ದೊಡ್ಡ ಆರ್ಥಿಕವಾದಂಥ ಶಕ್ತಿಯನ್ನು ನೀಡಿದವರು ಇವತ್ತು ಬ್ರಿವೇಜ್ ಕಾರ್ಪೊರೇಷನ್ ಪ್ರಾರಂಭ ಮಾಡಿ ರಾಜ್ಯಕ್ಕೆ ಹೆಚ್ಚು ಹಣ ಶೇಖರಣೆ ಮಾಡಬೇಕಾಗಿತ್ತು ಅಂತಂದರೆ ಅವರು ಕಾವೇರಿ ಬಸ್ ಕಡೆ ಅಧಿಕಾರ ತ್ಯಾಗ ಮಾಡೋಂಥ ಒಂದು ಪರಿಸ್ಥಿತಿ ಬಂದಿತ್ತು ಮಧ್ಯರಾತ್ರಿ ರಾಜ್ಕುಮಾರ್ ಅಪ್ಪಣ್ಣ ಆದಾಗ ಫಸ್ಟ್ ನಾನು ಫೋನ್ ಮಾಡಿದೆ ಎಲ್ಲಿದೆಯಾ ಅಂತ ಹತ್ತು ಒಬ್ಬರೇ ಅದರ ಪಕ್ಕ ಒಂದು ಗಂಟೆ ಮಲಗಿದ್ದೇನು ನಾನು ಹೆಂಡತಿ ಬಂದು ಕೃಷ್ಣ ಸಾಹೇಬರು ಫೋನ್ ಸೊ ಯಾವ ರೀತಿ ಅಷ್ಟು ನೋವು ಪಟ್ಟು ಏನು ಅಂತ ಗೊತ್ತಿದೆ ಅದು ಅವ್ರನ್ನ ಹೆಚ್ಚಿಗೆ ತೆಗೆದುಕೊಂಡು ಬರಬೇಕಂದ್ರೆ ಏನೆಲ್ಲ ನಾವು ಮಾಡಿದ್ದೇವೆ ಅನ್ನೋದು ನಮಗೆ ಗೊತ್ತಿಲ್ಲ ಅಷ್ಟು ಒಂದು ಆ ರಾಜಕಾರಣದಲ್ಲಿ ಗವರ್ನೆನ್ಸ್ ಕರ್ನಾಟಕ ರಾಜ್ಯಕ್ಕೆ ಒಂದು ಗೌರ್ನೆನ್ಸ್ ಅನ್ನೋ ಒಂದು ಪದಕ್ಕೆ ಆಡಳಿತಕ್ಕೆ ದೊಡ್ಡ ಶಕ್ತಿಯನ್ನು ಕೊಟ್ಟದ್ದನ್ನು ನಾವೆಲ್ಲರೂ ಕೂಡ ಬರೆಯಲಿಕ್ಕೆ ಸಾಧ್ಯ ಇಲ್ಲ ಉತ್ತಮವಾದಂಥ ಒಂದು ಆಡಳಿತಕಾರರು ಸೊ ಇವತ್ತು ನಾನು ಬೇರೆ ಟೈಮ್ ಬರ್ತದೆ ನಾನು ಅಸೆಂಬ್ಲೀಲಿ ಇವತ್ತು ಮಾತಾಡೋಕ ಅವಕಾಶ ಇಲ್ಲ ಯಾಕೆಂದರೆ ನಾನು ಕೂಡಲೇ ನನ್ನ ಮಗಳು ಫೋನ್ ಮಾಡಿ ಧರ್ಮಪತ್ನಿ ನೋಡಬೇಕು ಮಾಡಿ ನಾಯಕ ವಾಪಸ್ ಬಂದ್ಬಿಟ್ಟು ಸೊ ಅದರಿಂದ ತಮ್ಮ ಆಗಿರೋದು ಹೊಸ ಕರ್ನಾಟಕಕ್ಕೆ ನಿರ್ಮಾಣ ಮಾಡುವಂಥ ಒಂದು ಫೌಂಡೇಶನನ್ನು ಹಾಕಿದಂಥ ಒಬ್ಬ ಧಿಮಂತ ನಾಯಕ ಇವತ್ತು ನಾವೆಲ್ಲ ಕರ್ಕೊಂಡಿದ್ದೀವಿ ಕಾನ್ಫರೆನ್ಸ್ ಅಂತ ಇವತ್ತು ಬೆಂಗಳೂರಿನ ಜಾಗತಿಕ ಮಟ್ಟಕ್ಕೆ ದೇಶ ಮಟ್ಟಕ್ಕೆ ಅವರು ಕೊಟ್ಟಂಥ ಕೊಡುಗೆ ನಮ್ಮ ಕಣ್ಣುಗಳೇ ಸಾಕ್ಷಿ ಇಲ್ಲಿ ಉದ್ಯೋಗಗಳು ಸೃಷ್ಟಿ ಆಫ್ ನಮ್ಮ ನಿಮ್ಮೆಲ್ಲರ ಕಣ್ಣುಗಳೇ ಸಾಕ್ಷಿ ಏನು ನಾನು ಹೇಳಿದ್ನಲ್ಲ ಬೆಂಗಳೂರಿಗೆ ಯಾವ್ದಾವ ರೀತಿ ಕೊಡುಗೆಯನ್ನು ಕೊಟ್ಟಿದ್ದಾರೆ ಒಂದಲ್ಲದೆ ಇಡೀ ರಾಜ್ಯಕ್ಕೆ ಭೂಮಿಯಿಂದ ಹಿಡಿದು ಭೂಮಿಯಿಂದ ಭೂಮಿ ಮನೆ ಮನೆಗೆ ಪಾಣಿ ಇವು ಪಾಣಿ ಕೊಟ್ಟಿದ್ದನ್ನು ಅವನ ಆಸ್ತಿಗೆ ದಾಖಲೆಗಳನ್ನ ಕೊಟ್ಟಂತಂದ್ರೆ ಕೂಡ ನಾವು ಯಾವ ರೈತರು ಕೂಡ ಮರಲಿಕ್ಕೆ ಸಾಧ್ಯ ನಾನಂದ್ರ ಸ್ವಾಮಿ ಫೈಟಲ್ ಬರ್ತಾ ಮಾತಾಡ್ಕೊಂಡಂಥ ಯಶಸ್ವಿನಿ ಕಾರ್ಯಕ್ರಮ ಅವತ್ತು ಕೋಪ್ರೇಟಿವ್ ಸೆಕ್ಟ್ರಲ್ಲಿ ನಾನು ಕೋಪರೇಷನ್ ಮಿನಿಸ್ಟರ್ ತಕ್ಷಣ ವಿಶ್ವನಾಥ್ ಜಾಬ್ ಹಾಗಾದ್ರೂ ಎಲ್ಲರೂ ಕೂಡ ಆಸ್ಪಿಟಲ್ಗೆ ಹೋಗಿ ಆ ಇನ್ಸೂರೆನ್ಸ್ನಲ್ಲಿ ಎಲ್ಲ ಆಪರೇಷನ್ಗಳು ಪಡ್ಕೊಳ್ಳಿಕ್ಕೆ ಇವತ್ತು ಯಾರಾದರೂ ಒಂದು ಅದಕ್ಕೆ ಫೌಂಡೇಶನ್ ಆಗ್ತಿತ್ತು ಅಂತ ವಿಶ್ವಾಸ ಅಂತಿಮ ನಾನು ಹೇಳ್ತೀನಮ್ಮ ಇಲ್ಲಿ ನಾಳೆ ಬೆಳಗ್ಗೆ ಎಂಟು ಗಂಟೆವರೆಗೂ ದರ್ಶನಕ್ಕೆ ಮನೆ ತೊಂಬತ್ತು ಎಂಟು ಗಂಟೆ ಆದಮೇಲೆ ಅದನ್ನು ಮದ್ದೂರಿಗೆ ಹತ್ತು ಗಂಟೆಗೆ ತಲುಪ್ತದೆ ಮದ್ದೂರಲ್ಲಿ ಅವ್ರ ಸ್ವಂತ ಭೂಮಿ ಇದೆ ಅಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ವಿ ಮಾಡ್ತಾ ಇದ್ದೀವಿ ನಾನೀಗ ಹೋಗ್ತಾಯಿದ್ದೀನಿ ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ಗೌರ್ಮೆಂಟ್ಗಳ ನಾವು ಈ ಫ್ಯಾಮಿಲಿ ಅಲ್ಲದೆ ಗೌರ್ಮೆಂಟು ಜವಾಬ್ದಾರಿ ಇದೆ ಸರ್ಕಾರದ ಜವಾಬ್ದಾರಿ ಅದನ್ನು ಅಲ್ಲಿ ನಾಳೆ ಮೂರು ಗಂಟೆವರೆಗೂ ಆ ಜನ ಮಂಡ್ಯ ಜನಗಳಿಗೆ ಮೈಸೂರು ತುಮಕೂರು ಯಾರೇ ಆಗಲಿ ರಾಜ್ಯದ ಜನರು ಯಾರು ಕೂಡ ಅವ್ರಿಗೆ ಅವಕಾಶವನ್ನು ಇಲ್ಲಿ ನಾವು ಮಾಡಿಕೊಡ್ತೀವಿ ಅದಕ್ಕೆಲ್ಲರೂ ಕೂಡ ಏರ್ಪಾಟನ್ನು ಮಾಡಿ ಸರ್ಕಾರದ ಏನು ಕೂಡ ಮಾಡ್ತೀವಿ ನಾಳೆ ರಜೆಯಲ್ಲೂ ಕೂಡ ಸರ್ಕಾರ ಘೋಷಣೆ ಮಾಡಿದೆ ಎಲ್ಲ ಶಾಲಾ ಕಾಲೇಜಲ್ಲೂ ಕೂಡ ನಾವು ಘೋಷಣೆ ಮಾಡಿದ್ದೀವಿ ಗೌರ್ಮೆಂಟ್ ಆದರೂ ಕೂಡ ಈಗಾಗಲೇ ಕ್ಲೂಡಿಂಗ್ ವಿದ್ಯಾ ಸಂಸ್ಥೆಗಳು ಆಮೇಲೆ ಮೂರು ದಿನ ಶೋಕ ಆಚರಣೆ ಕೂಡ ಯಾವ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಯಾವ ಕೂಡ ತ್ರೀ ಡೇಸ್ ಇರೋದಿಲ್ಲ ಅರ್ಧ ಲಾಕನ್ನು ಆಸುವಂಥ ಒಂದು ವ್ಯವಸ್ಥೆ ಆರ್ ಪಿ ಆಫ್ ದಿ ಗೌರ್ಮೆಂಟ್ ಮತ್ತು ಕುಟುಂಬ ಎರಡು ಪರವಾಗಿ ನನ್ನ

प्रतिध्वनि YouTube चैनल सब्सक्राइब माडी बेल आइकॉन क्लिक माडी